ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಚೆನ್ನಾಗಿದ್ರಾ? ನಾನಂತೂ ಚೆನ್ನಾಗಿದ್ದೆ. ಇವತ್ತು ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಮಾಡುವ ಅಂತ ಹೇಳ್ಕೊಂಡು ನಾನಿಲ್ಲಿ ಮಾವಿನಕಾಯಿ ಕೊಚ್ಚೋದು ಕೂತಿದ್ದೆ. ಜಾಸ್ತಿ ಇಲ್ಲ, ಸ್ವಲ್ಪ ಇದೆ ಇದೆ ಕಾಣಿಸ್ತಿದೆ, ಇಷ್ಟೇ ಇದೆ, ಒಂದು ಹದಿನೈದು ಇಪ್ಪತ್ತು ಮಿಡಿ ಅದೇ ನೋಡಿದೆ, ಈ ಥರ ಆಗದೆ. ಇದೆಂತ ಅಂದ್ರೆ ನಾನು ತುಂಬ ದಿವಸದಿಂದ ಮಸಾಲೆ ಹಾಕಿ ಉಪ್ಪಿನಕಾಯಿ ಮಾಡಿ ಮಾಡ್ಕೊಂಡು ಮಾಡ್ಕೊತಿದ್ದೆ, ಅದು ನಂಗೆ ಟೈಮೇ ಸಿಗಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಉಪ್ಪಿನಕಾಯಿ ಮಾಡ್ಕೊಬಿಡುವ ಮಾಡ್ಕೊಂಡು ಮಾವಿನಕಾಯಿ ಕೊಚ್ಚೋದು ಕೂತಿದ್ದೆ. ಅದೆಂತ ಆಯ್ತಂದ್ರೆ ನಮ್ಮ ತಂಗಿ ಊರಿಗೆ ಹೋಗಿತ್ತಲ್ಲಿ, ಊರಿಗೆ ಹೋದಾಗ ನಮ್ಮ ಆಯಿ ಕೊಟ್ಟು ಕಳಿಸಿತ್ತು. ಅದು ಈ ಸಲ ಜಾಸ್ತಿ ಹಾಕಲ್ಲಂತೆ, ಒಂದು ಐವತ್ತು ಮಿಡಿ ಹಾಕಿತ್ತಂತೆ. ಅದು ಹಾಗೆ ಡಬ್ಬಿ ಕೂಡ ನನಗೆ ಕೊಟ್ಟು ಕಳಿಸ್ಬಿಟ್ಟದೆ. ಯಾವಾಗೂ ಎಂತ ಮಾಡ್ತಾರೆ ನಮ್ಮನೆಗೆ, ಈ ಮಳೆಗಾಲ ಶುರು ಆಗ್ತದೆ, ಇಲ್ಲಿ ಮಾವಿನಕಾಯಿ ಸೀಸನ್ ಶುರು ಆಗ್ತಿದ್ದಂಗೆ ಮಾವಿನಕಾಯಿ ತಗೊಬಂದು ಹಾಕಬಿಡ್ತರು, ಉಪ್ಪಿನಲ್ಲಿ ಹಾಕಬಿಡ್ತರು ಮಾವಿನಕಾಯಿ. ಅದೇ ಚಿಕ್ಕ ಚಿಕ್ಕದಿರ್ತದೆ ಇಲ್ಲಿ ಎರಟೆ ಆಗೋಕ್ಕಿಂತ ಮೊದಲೇ. ಅದ್ರ ತಗೊಬಂದ್ಕೊಂಡು ಸೊನೆ ಎಲ್ಲ ಕ್ಲೀನಾಗಿ ಒರೆಸಿ ಉಪ್ಪು ಹಾಕಿಡ್ತಾರೆ. ಅದೆಂತ ಆಗ್ತದೆ, ಸೊ ಸ್ವಲ್ಪ ದಿವಸ ಆದಮೇಲೆ ಇದು ಹಿಂಗಾಗ್ತದೆ, ಈ ಥರ ಆಗ್ತದೆ. ಅದು ತಿನ್ನೋಕೆ ಸಿಕ್ಕಾಪಟ್ಟೆ ರುಚಿ ಅದು. ಮತ್ತು ಒಂದು ಸಲ ಊಟಕ್ಕೆ ಕೂತಾಗ ಒಂದು ಮಿಡಿ ಬೇಕಾಗ್ತದೆ ನಮ್ಮ ಮನೇಲಂತೂ. ಅದು ಇನ್ನೇನು ಖಾಲಿ ಆಗಿಬಿಡ್ತದೆ. ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ಉಪ್ಪಿನಕಾಯಿ ಮಾಡುವ ಹೇಳಿ, ನಂಗೆ ಮಸಾಲೆ ಹಾಕೋ ಉಪ್ಪಿನಕಾಯಿ ಮಾಡಿದ್ರೆ ರಾಶಿ ಇಷ್ಟ. ಅದಕ್ಕೆ ಏನು ಖಾಲಿ ಆಗಿಬಿಡ್ತದೆ ಇಲ್ಲಿ ಅಂತ ಹೇಳ್ಕೊಂಡು ಒಂದು ಹದಿನೈದು ಇಪ್ಪತ್ತು ಮಿಡಿ ಅದೇ ಇವತ್ತು ಉಪ್ಪಿನಕಾಯಿ ಹಾಕ್ಬಿಡುವ ಅಂತ ಹೇಳ್ಕೊಂಡು ಅದ್ರ ಕೊಚ್ಚೋದು ಕೂತಿದೆ. ನಮ್ಮ ಬದಿಗೆಲ್ಲ ಎಂತ ಗೊತ್ತದೆ, ಈ ಥರ ಮಿಡಿಗೂ ಮಸಾಲೆ ಹಾಕಿ ಉಪ್ಪಿನಕಾಯಿ ಮಾಡಿ ಇಟ್ಕೊಂತರು. ಅದೆಂತ ಅಂದರೆ ಅದಕ್ಕೆ ಕೆಲವೊಂದು ನಿಯಮ ಅನ್ನೋದು ಇರ್ತದೆ, ಎಲ್ಲ ಕೈಲೆಲ್ಲ ಹೋಗಿ ಮುಟ್ಟುವುದಿಲ್ಲ, ಇಂತಿಂಥ ವಾರಗಳೆಲ್ಲ ಇರ್ತದೆ. ಆ ದಿವಸ ಮಾತ್ರ ಹೋಗಿ ಉಪ್ಪಿನಕಾಯಿ ತಕೊಂಡು ಬರೋದು. ದೊಡ್ಡ ಈ ಭರಣಿ ಅಂತ ಹೇಳ್ತಾರಲ್ಲ, ಅದ್ರಲ್ಲಿ ಮಾಡಿ ತುಂಬಿಡ್ತರು ಮಸಾಲೆ ಹಾಕಿ. ಅದು ವರ್ಷಾನುಗಟ್ಲೆ ಎರಡು ವರ್ಷ ಆದರೂ ಹಾಳಾಗೋದಿಲ್ಲ, ಅಷ್ಟು ಚಂದ ಮಾಡಿ ನೋಡ್ಕೊಳ್ಬೇಕು ಅಂದ್ರೆ ಮಾತ್ರ ಅದು ಹಾಳಾಗದೆ ಹಾಗೆ ಇರ್ತದೆ. ಇದು ಹಾಗೆ ಇದ್ದದ್ದು ನಮ್ಮ ಈ ಮಸಾಲೆ ಹಾಕಲ್ಲ, ಜಾಸ್ತಿ ತಗೊಂಡ್ಲಾಗೈತಿ ಈ ಸಲ, ಜಾಸ್ತಿ ಉಪ್ಪಿನಲ್ಲಿ ಹಾಕಲ್ಲ, ಸ್ವಲ್ಪ ಹಾಕಿದ್ದಾಗಿತ್ತು, ಅದು ಹಾಗೆ ಕೊಟ್ಟು ಕಳಿಸ್ಬಿಟ್ಟದೆ. ಈ ಸಲ ಎಂತಕ್ಕೆ ನಾನು ಮೈ ಹಾಕಲೇ ಇಲ್ಲ, ಒಂದು ಐವತ್ತಿಂದ ತಂದು ಹಾಕಿತ್ತಂತೆ ಪ್ಯಾಟಿಯಿಂದವ. ಅದು ನಂಗೆ ಮಸಾಲೆ ಹಾಕಿದ್ರೆ ಚಲೋವ. ಅದಕ್ಕೆ ಇವತ್ತು ನಾನು ಮಸಾಲೆ ಹಾಕಿ ಉಪ್ಪಿನಕಾಯಿ ಮಾಡುವ ಹಾಕೊಂಡು ಮಾಡ್ತಿದ್ದೆ. ಹೆಂಗೆ ಮಾಡ್ತೇಳಿ ನಿಮಗೂ ಕಾಣಿಸ್ತೇನೆ ನಾ ಹೆಂಗೆ ಉಪ್ಪಿನಕಾಯಿ ಮಾಡ್ತೆ ಅಂತೇಳಿ. ಊರ ಬದಿಗೆಲ್ಲ ಮಸಾಲೆ ಹಾಕಿ ಹಾಕಿಡ್ತರು. ಅದರೆಂಥದ್ದು ಅದು ಎಲ್ಲ ವಾರ ಎಲ್ಲ ಹೋಗಿ ತೆಗಿಯೋಂಗಿಲ್ಲ, ಎಲ್ಲ ಸೌಟೆಲ್ಲ ಹಾಕಿ ತೆಗಿಯೋಂಗಿಲ್ಲ, ಎಂತ ಆಗ್ತದೆ ಉಪ್ಪಿನಕಾಯಿ ಹಾಳಾಗಿಬಿಡ್ತದೆ. ಈಗ ಮಾತು ಸ್ವಲ್ಪ ಜಾಸ್ತಿ ಐತೇನೋ ಅನಿಸ್ತದೆ. ನಾನು ಮಾವಿನಕಾಯಿ ಕಟ್ ಮಾಡ್ಕೊಂತೆ ಈಗ, ಜಾಸ್ತಿ ಇಲ್ಲ, ಒಂದು ಹದಿನೈದು ಇಪ್ಪತ್ತು ಅದಷ್ಟೇ, ಅದಷ್ಟು ಕಟ್ ಮಾಡ್ಕೊಂತೆ. ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಂಡು ಅದಕ್ಕೆ ಮಸಾಲೆ ಹೆಂಗೆ ಹಾಕೋದು ಹೇಳಿ ಕಾಣಿಸ್ತೆ. ಹಾಂ, ಈಗ ಇಲ್ಲಿ ನಾನು ಕಟ್ ಮಾಡ್ಕೊತಿದ್ದೆ ಸಣ್ಣ ಸಣ್ಣದು. ಅದು ಒಳಗಿನ ಸ್ವಲ್ಪ ಎಂತಾಗದೆ ಅಂದರೆ ಎರಟಿ ಆಗದೆ ಅದಿದೆ, ಇಷ್ಟು ಚಿಕ್ಕದಕ್ಕರೂ ಸ್ವಲ್ಪ ಎರಟಿ ಆಗದೆ, ಕಟ್ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ತದೆ. ಕಟ್ ಮಾಡ್ಕೊಂಡು ಇವಾಗ ಹೆಂಗೆ ಮಸಾಲೆ ಮಾಡೋದು ಹೇಳ್ಕೊಂಡು ಈಗ ನಾ ಕಾಣಿಸ್ತೆ.
ಸಿಕ್ಕಾಪಟ್ಟೆ ರುಚಿ ಇದು. ಅಂದರೆ ಮಳೆಗಾಲಕ್ಕೆಲ್ಲ ಎಂತ ಅಂದರೆ ಮೀನು ಸ್ವಲ್ಪ ಕಡಿಮೆ ಅಲ್ಲ, ಉಪ್ಪಿನಕಾಯಿ ಬೇಕಾಗೇ ಆಗ್ತದೆ ನಮಗೆ. ಮೀನು ಬರುವುದಿಲ್ಲ ಮಳೆಗಾಲಕ್ಕೆ, ಆವಾಗ ಉಪ್ಪಿನಕಾಯಿಯಾದ್ರು ಇರಬೇಕಾಗ್ತದೆ. ಇದು ಸಾರು ಅನ್ನ ಸಾರು ಮಾಡ್ಕೊಂಡ್ರೆ ಸಾಕು, ಈ ಉಪ್ಪಿನಕಾಯಿ ಇದ್ಬಿಟ್ರೆ ಬೇರೆ ಎಂತ ಬೇಕು ಹೇಳಿಲ್ಲ, ಅಷ್ಟು ರುಚಿ ಇರ್ತದೆ ಈ ಉಪ್ಪಿನಕಾಯಿ. ಅದು ಒಂದೊಂದು ಮಿಡಿ ಮೇಲೆ, ಮತ್ತು ಕೆಲವೊಂದು ಮಿಡಿ ರಾಶಿ ರುಚಿ ಇರ್ತದೆ, ಕೆಲವೊಂದು ಮಿಡಿ ಅಷ್ಟು ರುಚಿ ಇರುವುದಿಲ್ಲ. ನಮ್ಮ ಹಳ್ಳಿ ಬದಿಗೆಲ್ಲ ಅಂದರೆ ಮಾವಿನಕಾಯಿ ಮರನೇ ಇರ್ತದೆ ಈ ಉಪ್ಪಿನಕಾಯಿ ಹಾಕೋದು. ಎಲ್ಲ ಮಾವಿನಕಾಯಿ ಎಲ್ಲ ತಂದುಬಿಟ್ಟು ಹಿಂಗೆ ಮಿಡಿ ಉಪ್ಪಿನಕಾಯಿ ಹಾಕೋದಿಲ್ಲ. ಕೆಲವೊಂದು ಮರ ಅಂತೇಳಿ ಇರ್ತದೆ, ಆ ಮರದ ಉಪ್ಪಿನಕಾಯಿ ಆದ್ರೆ ಮಾತ್ರ ಅದು ಚಲೋ ಇರ್ತದೆ, ಇಲ್ಲ ಅಂದರೆ ಕೊಳೆತು ಹಾಳಾಗೋಗ್ಬಿಡ್ತದೆ. ಇಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಸಿಗ್ತದೆ ಹೇಳಿ ನಂಗೆ ಅಷ್ಟು ಗೊತ್ತಿಲ್ಲ. ಅದು ಸಿಕ್ಕಿದ್ರೆ ನಾನು ತಂದು ಉಪ್ಪಿನಕಾಯಿ ಹಾಕಂತಿದ್ದೆ. ಅದು ದೊಡ್ಡ ದೊಡ್ಡ ಮಾರ್ಕೆಟಲ್ಲಿ ಹೋಲ್ಸೇಲ್ ಮಾರಾಟ ಮಾಡ್ತಾರಲ್ಲ ತರಕಾರಿ ಎಲ್ಲವ, ಅಲ್ಲೇ ಬಂದರೆ ಬರ್ಬೋದು, ನಾವು ಹೋಗೋದಿಲ್ಲ ಅಲ್ಲೆಲ್ಲವ, ಕಡಿಮೆ. ನಾವು ಇಲ್ಲೇನಾರು ಹತ್ತಿರದಲ್ಲಿ ತರಕಾರಿ ಅಂಗಡಿ ಇದ್ದರೆ ಅಲ್ಲಿಂದ ತರಕಾರಿ ತಂದ್ಕಂತ್ರಲ್ಲಿ ನಮ್ಗೆ ಗೊತ್ತಾಗೋದಿಲ್ಲ. ಈ ದೊಡ್ಡ ದೊಡ್ಡ ಮಾರ್ಕೆಟ್ಗೆಲ್ಲ ಹೋದರೆ ಅಲ್ಲಲ್ಲಿ ಬರ್ತದೇನ ಈ ತರಕಾರಿ ಹೋಲ್ಸೇಲ್ ಮಾರಾಟ ಮಾಡ್ತಾರಲ್ಲಿ, ಅಲ್ಲೆಲ್ಲ ಬರೋದು ಸೀಸನ್ ಟೈಮಲ್ಲಿ. ಈ ಮಾವಿನಕಾಯಿ ಮಿಡಿ ಬರೋಕೆ ಶುರು ಆಗ್ತದೆ ಅಲ್ಲಿ, ಆ ಟೈಮಲ್ಲಿ ಬರ್ತದೇನ. ನಾವು ಯಾವಾಗೂ ಹೋದದ್ದಿಲ್ಲ ಇನ್ನೆ, ನಾವು ಹೋಲ್ಸೇಲ್ ತರಕಾರಿ ಎಲ್ಲ ತರೋಕೆಲ್ಲ ಹೋದದ್ದಿಲ್ಲ ಅಲ್ಲಿ. ಇಲ್ಲೇ ಮನೆ ಹತ್ರನೇ ಯಾವ್ದಾದ್ರು ಮಾರ್ಕೆಟಲ್ಲಿ ತಕಂತ್ರು, ನಾವು ಮಾರ್ಕೆಟಲ್ಲಿ ಸಣ್ಣ ಅಂಗಡಿಯಲ್ಲಿ ತಕಂತ್ರು. ಅದಕ್ಕೆ ಇನ್ನು ನಾವು ಇಲ್ಲಿ ಬೆಂಗಳೂರಲ್ಲಿ ಎಲ್ಲೂ ಮಾವಿನಕಾಯಿ ಇನ್ನೂ ಮಿಡಿ ನೋಡೋದಿಲ್ಲ ನಾನು. ಈಗ ಇದು ಕಟ್ ಮಾಡ್ಕೊಂಡು ಆಯ್ತು, ಈಗ ಮಾತಾಡ್ತೆ ಮಾಡ್ತಾ ಎಲ್ಲ ಕಟ್ ಮಾಡ್ಕೊಂಡು ಆಯ್ತು. ಈಗ ಇದಕ್ಕೆ ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಎಂಥ ಜಾಸ್ತಿ ಏನು ಕೆಲಸ ಇಲ್ಲ ಅದು. ಪಗಿಲ ಒಂದು ಮೆಣಸು ಹುರ್ಕೊಂಡು ಸ್ವಲ್ಪ ಸಾಸಿವೆ ಮೆಂತ್ಯ ಎಲ್ಲ ಹಾಕೊಂಡು ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಯ್ತು ಅಷ್ಟೇ, ಮತ್ತೇನು ದೊಡ್ಡ ಕೆಲಸ ಇಲ್ಲ ಅದು. ಈಗ ಆಯ್ತು, ಈಗ ನಾವು ಕಾಣಿಸ್ತೆ. ಸಾರಿ ಫ್ರೆಂಡ್ಸ್, ಅದು ಹೊರಗಡೆ ಎಂಥ ಗಲಾಟೆ ನಡೀತದೆ ಯಾರ್ದು ಹೆಂಗಸ್ರದ್ದು, ಅದು ಮಾತೆಲ್ಲ ಕೇಳ್ಬಿಟ್ಟು ನಂಗೆ ನಗು ಬಂದೋಯ್ತು, ಮತ್ತೆಂತ ಇಲ್ಲ. ಹಾಂ ಅಷ್ಟೇ, ಅದಕ್ಕೆ ನೆಕ್ಕಿದ್ದು. ಓಕೆ, ಇವಾಗ ಮಾವಿನಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಆಯ್ತು, ಈಗ ಕೊಚ್ಕೊಂಡು ಆಯ್ತು. ಈಗ ನೋಡಿ ಇಷ್ಟೇ, ಸ್ವಲ್ಪ ಇದೆ, ಇಷ್ಟೇ ಇದೆ. ಈಗ ಇದಕ್ಕೊಂದು ಮಸಾಲೆನ ರೆಡಿ ಮಾಡ್ಕೊಳ್ವ. ಎಂತ ಇಲ್ಲ, ಒಂದು ಹನಿ ಮೆಣಸು ಹುರ್ಕೊಂಡು ಸಾಸಿವೆ ಮೆಂತ್ಯ ಹುರ್ಕೊಂಡು ಪುಡಿ ಮಾಡಿ ಹಾಕಬೇಕು, ಒಂದು ಒಗ್ಗರಣೆ ಹಾಕೋದು ಆಯ್ತು ಅಷ್ಟೇ. ಇವಾಗ ನಾ ಇದಕ್ಕೆ ಒಂದು ಸ್ಪೂನ್ ಮೆಂತ್ಯ ಹಾಕ್ತೆ, ಒಂದು ಚಮಚ ಮೆಂತ್ಯ ಹಾಕೊಂಡೆ, ಒಂದು ಸ್ಪೂನ್ ಸಾಸಿವೆ ಹಾಕಂತೆ. ಒಂದು ಸ್ಪೂನ್ ಸಾಸಿವೆ ಹಾಕೊಂಡು ಸ್ವಲ್ಪ ಹುರ್ಕೊಳ್ಬೇಕು. ಇದು ಸ್ವಲ್ಪನೇ ಅಲ್ಲ ಇದ್ದದ್ದು, ಅದಕ್ಕೆ ನಾನು ಸ್ವಲ್ಪ ತಗೊಂಡಿದ್ದೆ. ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಜಾಸ್ತಿ ಮಾವಿನಕಾಯಿ ಇದ್ದರೆ ಉಪ್ಪಿನಕಾಯಿ ಹಾಕೊಳ್ಳೋದಾದ್ರೆ ನೀವು ಜಾಸ್ತಿ ಹಾಕೊಂಡು ಹುರ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಅದೇ. ಅದಕ್ಕೆ ನಾನು ಎಂತ ಮಾಡಿದೆ, ಒಂದು ಸ ಒಂದು ಚಮಚ ಮೆಂತಿ, ಒಂದು ಚಮಚ ಸಾಸಿವೆ ಹಾಕೊಂಡಿದ್ದೆ. ಈಗ ಇದನ್ನ ಹುರ್ಕಂತೆ. ಹಾಂ, ಸಣ್ಣ ಉರಿಲಿ ಇಟ್ಕೊಂಡು ಹುರ್ಕೊಳ್ಬೇಕು, ಅದು ಕತ್ತೋಗೋಕಿಲ್ಲ. ಕತ್ತೋಗ್ಬಿಟ್ರೆ ಎಂತ ಆಗ್ತದೆ, ಕಹಿ ಆಗ್ತದೆ. ಸಣ್ಣ ಉರಿಲಿ ಇಟ್ಕೊಂಡು ಸ್ವಲ್ಪ ಹಿಂಗೆ ಹುರ್ಕೊಂಡ್ರೆ ಆಯ್ತು ಅಷ್ಟೇ. ಹಾಗೆ ಇಲ್ಲ ಕಲರ್ ಚೇಂಜ್ ಆಗೋವರೆಗೆ ಹುರ್ಕೊಳ್ಬೇಕಾಗ್ತದೆ. ಆಯ್ತಿದು ಸಾಕೀಗ ಹುರ್ಕೊಂಡದ್ದು. ಈಗ ನಾನು ಸ್ವಲ್ಪ ಮೆಣಸು ಹುರ್ಕಂತೆ, ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕಂತೆ ಇದನ್ನ.
ಇಷ್ಟು ಹುರ್ಕೊಂಡ್ರೆ ಸಾಕಾಗ್ತದೆ. ಒಂದು ಪ್ಲೇಟ್ಗೆ ಹಾಕಂತೆ. ಈಗ ಒಂದು ಎರಡು ಒಂದು ಎರಡು ಮೂರು ಇದು ಗುಂಟೂರು ಮೆಣಸು, ಸಿಕ್ಕಾಪಟ್ಟೆ ಖಾರ ಇರ್ತದೆ ಅದು, ಒಂದು ಮೂರೇ ಹಾಕೊಂಡಿದ್ದೆ ನಾನು. ಒಂದು ಹತ್ತು ಹನ್ನೆರಡು ಬ್ಯಾಡಗಿ ಮೆಣಸು ಅಷ್ಟೇ, ಸ್ವಲ್ಪ ಅಲ್ಲ ನಾ ತಗೊಂಡದ್ದು ಮಾವಿನಕಾಯಿ. ಓಕೆ, ಸ್ವಲ್ಪ ಒಂದು ಹತ್ತು ಹನ್ನೆರಡು ಬ್ಯಾಡಗಿ ಮೆಣಸು. ಈಗ ಇದನ್ನ ಸ್ವಲ್ಪ ಹುರ್ಕಂತೆ. ನಿಮ್ಮ ಹತ್ರ ಖಾರ ಪುಡಿ ಇದ್ರೆ ಬೇಕಾದ್ರೆ ನೀವು ಖಾರ ಪುಡಿ ಬೇಕಾದ್ರೂ ಹಾಕೊಂಡು ಮಾಡ್ಕೊಳ್ಬೋದು. ನಮ್ಮದು ಪ್ಯಾಕೆಟ್ ಖಾರ ಪುಡಿ, ಅದಕ್ಕೆ ನಾನು ಈ ಮೆಣಸೇ ಪೌಡ್ರ್ ಮಾಡಿ ಹಾಕುವ ಮಾಡಿದೆ. ಮೆಣಸೇ ಚಲೋ ಆಗ್ತದೆ ಖಾರ ಪುಡಿ ಹಾಕೋದಕ್ಕಿಂತವ. ಈಗ ನಾ ಇದ್ರ ಸ್ವಲ್ಪ ಹುರ್ಕಂತೆ. ಇದು ಇಷ್ಟು ಹುರ್ಕೊಂಡು ಮಿಕ್ಸಿ ಜಾರ್ಗೆ ಹಾಕೊಳ್ಳೋದಷ್ಟೇ, ಪೌಡ್ರ್ ಮಾಡ್ಕೊಂಡು ಹಾಕಿದ್ರೆ ಆಯಿತು. ಕಡೆಗೊಂದು ಒಗ್ಗರಣೆ ಒಂದು ಮಾಡ್ಕೊಳ್ಬೇಕು. ಮತ್ತೆಂತ ಅಂದರೆ ಉಪ್ಪಿನಕಾಯಿಗೆ ನೀರೆಲ್ಲ ಹಾಕೋಂಗಿಲ್ಲ. ಮತ್ತು ಅದು ನಾವು ಮಾವಿನಕಾಯಿ ಮಿಡಿಗೆ ಉಪ್ಪು ಹಾಕಿರ್ತಾರಲ್ಲಿ, ಅದೇ ನೀರಾಗಿರ್ತದೆ, ಅದನ್ನೇ ಹಾಕ್ಕೊಳ್ಬೇಕು. ಮತ್ತು ನೀರೆಲ್ಲ ಸೇರಿಸೋಂಗಿಲ್ಲ, ನೀರು ಸೇರಿಸ್ಬಿಟ್ರೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಳಾಗಿಬಿಡ್ತದೆ. ಇವಾಗ ಇದು ಮೆಣಸು ಹುರ್ಕೊಂಡಾಯ್ತು, ಸಾಕು ಇದಿಷ್ಟಯ್ಯ. ಜಾಸ್ತಿ ಕತ್ತೋಗೋಕ್ಕಿಲ್ಲ, ಜಾಸ್ತಿ ಕತ್ತೋಗ್ಬಿಟ್ರೆ ಕೈ ಹೊಡಿತದೆ. ಸಾಕು ಈಗ ಇಷ್ಟಯ್ಯ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮಿಕ್ಸರ್ಗೆ ಹಾಕಂತೆ. ಈಗ ನಾ ಇಲ್ಲಿ ಮೆಣಸು ಹುರ್ಕೊಂಡಾಯ್ತು, ಒಂದು ಹತ್ತು ಹದಿನೈದು ಮೆಣಸು, ಹಾಗೆ ಇಲ್ಲಿ ಮತ್ತು ಮೆಂತಿ ಹಾಗೆ ಸಾಸಿವೆ ಇದು ಎರಡು ಹುರ್ಕೊಳ್ಳೋದಾಯ್ತು. ಈಗ ಇದ್ರಿಂದ ಮಿಕ್ಸಿ ಜಾರ್ಗೆ ಹಾಕೊಳ್ಳುವ. ನೀವು ಉಪ್ಪಿನಕಾಯಿ ಮಾಡ್ಕೊಳ್ಳುವಾಗೆ ಯಾವ ಪಾತ್ರೆ ಬಳಸ್ತಾರಲ್ಲ, ಅದು ಯಾವ್ದು ಪಾತ್ರೆಯಲ್ಲೂ ಹಸಿ ಅಂಶ ಇರಬಾರ್ದು, ಮತ್ತು ಒದ್ದೆ ಇರುವಂಗಿಲ್ಲ ಪಾತ್ರೆ, ಎಲ್ಲ ಚಲೋ ಒಣಸಿರ್ಬೇಕು. ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ಹಾಳಾಗಿಬಿಡ್ತದೆ. ಇವಾಗ ನಾನು ಸ್ವಲ್ಪ ಉಪ್ಪಿನಕಾಯಿ ಮಾಡ್ಕೊತಿದ್ದೆ ಅಡ್ಡಿಲ್ಲ, ನೀವು ಜಾಸ್ತಿ ಎಲ್ಲ ಉಪ್ಪಿನಕಾಯಿ ಮಾಡಿ ಹಾಗೆ ಇಟ್ರಿ ಅಂದರೆ ಪಾತ್ರೆ ಯಾವುದು ನೀರಿನ ಅಂಶ ಇರೋಕ್ಕಿಲ್ಲ, ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಉಪ್ಪಿನಕಾಯಿ ಮಾಡ್ಕೊಳ್ಬೇಕಾಗ್ತದೆ. ಈಗ ನಾ ಇದ್ರ ಪುಡಿ ಮಾಡ್ಕೊಂಡು ಬರ್ತೆ. ಇವಾಗ ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ಪುಡಿ ಮಾಡ್ಕೊಳ್ಳೋದಾಯ್ತು. ಅಷ್ಟು ಚಲೋ ಪುಡಿ ಆಗೋದಿಲ್ಲ ಅದು ಮಿಕ್ಸರಲ್ಲಿ, ನುಣ್ಣಗಾಗೋದಿಲ್ಲ, ಒಂದು ಮಟ್ಟಿಗೆ ಆಗದೆ ಸಾಕು ಇಷ್ಟಾದರೆ ಏನು ತೊಂದರೆ ಇಲ್ಲ. ಈಗ ನಾನು ಇಲ್ಲಿ ಕಟ್ ಮಾಡ್ಕೊಂಡಿರೋಂಥ ಮಾವಿನಕಾಯಿಗೆ ಪೌಡ್ರನ್ನ ಹಾಕಂತೆ. ಮೆಣಸು ಇದೆಂತ ಗೊತ್ತದೆ, ಮಾವಿನಕಾಯಿ ಹಾಕಿಟ್ಟ ಉಪ್ಪಿನ ನೀರಿದು. ನಾವು ಮಾವಿನಕಾಯಿಗೆ ಹಾಕಿರ್ತಾರಲ್ಲ ಉಪ್ಪು, ಅದು ನೀರಾಗಿರ್ತದೆ. ಇದೇ ಡಬ್ಬಿನ ನಮ್ಮಮ್ಮ ಕೊಟ್ಟು ಕಳಿಸಿತ್ತು. ಅದೇ ನೀರನ್ನ ಈಗ ನಾನು ಇದಕ್ಕೆ ಸೋಸ್ಬಿಟ್ಟು ಹಾಕಂತೆ ಸ್ವಲ್ಪ. ಮತ್ತು ಬೇರೆ ನೀರೆಲ್ಲ ನಾವು ಹಾಕೋಕ್ಕಿಲ್ಲ, ಇದೇ ನೀರನ್ನ, ಇದೇ ಉಪ್ಪು ನೀರನ್ನ ನಾವು ಸೋಸ್ಕೊಂಡು ಹಾಕೊಳ್ಬೇಕಾಗ್ತದೆ. ಬೇರೆ ನೀರು ಹಾಕಿದ್ರೆ ಅದು ಹಾಳಾಗಿಬಿಡ್ತದೆ. ಈಗ ಇದನ್ನು ನಾನು ಸ್ವಲ್ಪ ಸೋಸ್ಕೊಂಡು ಮಿಕ್ಸ್ ಮಾಡ್ಕೊಂತೆ.
ಜಾಸ್ತಿ ಹಾಕೊಳೋಕ್ಕಿಲ್ಲ, ನೋಡ್ಕೊಂಡು ಹಾಕೊಳ್ಬೇಕಾಗ್ತದೆ ಸ್ವಲ್ಪ ಸ್ವಲ್ಪ. ಈಗ ಸ್ವಲ್ಪ ಹಾಕೊಂಡೆ ನಾನು, ಮಿಕ್ಸ್ ಮಾಡ್ಕೊಂತೆ ಒಂದು ಸಲ. ಕಡೆಗೆ ಇಟ್ಕೊಂಡು ಒಗ್ಗರಣೆ ಒಂದು ರೆಡಿ ಮಾಡಬೇಕು. ಸ್ವಲ್ಪ ಸ್ವಲ್ಪ ಹಾಕೊಳ್ಬೇಕು. ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇದೊಂದು ಗ್ಲಾಸ್ನ ಬಾಟ್ಲಿಲಿ ಹಾಕಿ ಇಟ್ಕೊಳ್ಬೇಕಾಗ್ತದೆ. ಹೀಗೆ ಇಟ್ಟರೆ ಅಂತ ಆಗ್ತದೆ, ಹಾಳಾಗಿಬಿಡ್ತದೆ ಅದು. ಸ್ಟೀಲ್ ಪಾತ್ರೆಲೆಲ್ಲ ಹಾಕಿಟ್ಟರೆ ಹುಳಿಗೆ ಪಾತ್ರೆ ಅಂತ ಆಗ್ತದೆ, ಕನ್ನಾಗಿಬಿಡ್ತದೆ. ಅದಕ್ಕೆ ಒಂದು ಗಾಜಿನ ಬಾಟ್ಲ್ ತಗೊಂಡು ಅದಕ್ಕೆ ಹಾಕಿಟ್ಕೊಳ್ಬೇಕು. ನಾವೊಂದು ಒಗ್ಗರಣೆ ಮಾಡ್ಕೊಂತೆ, ಕಡೆಗೆ ಗಾಜಿನ ಬಾಟ್ಲಲ್ಲಿ ಹಾಕಿಡ್ತೆ. ನೋಡಿ ಫ್ರೆಂಡ್ಸ್, ಉಪ್ಪಿನಕಾಯಿ ರೆಡಿ ಆಯಿತು. ಹಿಂಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು. ಈಗ ನಾನು ಸ್ವಲ್ಪ ಮಾಡಿದೆ, ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೊಳ್ಬೇಕು. ಮೆಂತ್ಯ ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಹಾಕಿದ್ರೆ ಮೆಂತ್ಯ ಕಹಿ ಆಗಿಬಿಡ್ತದೆ ಉಪ್ಪಿನಕಾಯಿ. ಮೆಣಸು ಹಿಂಗೆ ಹುರಿದು ಹಾಕೊಂಡ್ರೆ ಚಲೋ ಆಗ್ತದೆ. ಮತ್ತು ಹಸಿ ನೀರೆಲ್ಲ ಹಾಕೋಕೆ ಹೋಗ್ಬೇಡಿ, ನೀರೆಲ್ಲವ ಈ ಉಪ್ಪು ನೀರೇ ಹಾಕಬೇಕು. ಈ ಉಪ್ಪು ನೀರು ಹನಿ ಬಿಸಿ ಮಾಡಿ ಹಾಕಿದ್ರೆ ಬೆಸ್ಟು, ಇಲ್ಲ ಹಾಗೆ ಹಾಕಿದ್ರೆ ಏನು ತೊಂದರೆ ಇಲ್ಲ. ನಾವು ಫ್ರಿಜ್ಜಲ್ಲಿ ಇಡ್ತಾರಲ್ಲ, ಚೆನ್ನಾಗಿರ್ತದೆ. ಒಂದು ಇದಂತೂ ಒಂದು ತಿಂಗಳ ಮೇಲೆ ಬರ್ತದೆ ನಮಗೀಗ. ಅದೇ ಉಪ್ಪಿನಕಾಯಿ ಮಿಡಿ ಹಾಗೆ ಇಟ್ಟಿರೆ ಅದು ನಾಲ್ಕು ದಿವಸ ಬರೋದಿಲ್ಲ ಆಗಿತ್ತು. ಮತ್ತೀಗ ಈಗ ಮಸಾಲೆ ಹಾಕೋದಕ್ಕೆ ಅಡ್ಡಿಲ್ಲ, ಈಗ ಒಂದು ತಿಂಗಳು ಬರ್ತದೆ ಇದು. ನಮಗೆ ಪ್ಯಾಟಿ ಉಪ್ಪಿನಕಾಯಿ ಎಲ್ಲ ತಿನ್ನೋದಂದ್ರೆ ಬೇಜಾರು. ಅದು ಹುಳಿ ಪುಡಿ ಹಾಕ್ತಾರಲ್ಲಿ ಎದೆ ಎಲ್ಲ ಒಂಥರ ಸುಡ್ತದೆ. ಸರಿ, ಈಗ ನಾ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡುವ. ಒಗ್ಗರಣೆ ಸೌಂಟ್ಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಉಪ್ಪಿನಕಾಯಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕಾಗ್ತದೆ. ನಾ ಇಲ್ಲಿ ಸ್ವಲ್ಪ ಉಪ್ಪಿನಕಾಯಿ ಮಾಡಿದ್ದೆ, ಸ್ವಲ್ಪ ಹನಿ ಹಾಕೊಂಡೆ. ಆದರೆ ಉಪ್ಪಿನಕಾಯಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ರೆ ಉಪ್ಪಿನಕಾಯಿ ಬೇಗ ಹಾಳಾಗೋದಿಲ್ಲ. ಈಗ ಇದು ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ, ಸಾಸಿವೆ, ಇಂಗು ಇಷ್ಟೇ. ನಿಮ್ಗೆ ಕರಿಬೇವು ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ಲದ್ರೆ ಇಲ್ಲ. ಈಗ ಇದು ಬಿಸಿ ಆಗಲಿ. ಬಿಸಿ ಆದ ಕೂಡಲೇ ನಾ ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ತೆ. ಬೆಳ್ಳುಳ್ಳಿನ ಸಿಪ್ಪೆ ಸುಲ್ದು ಜಜ್ಜಿ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಎಂತ ಆಗ್ತದೆ ಅಂದರೆ ಬೆಳ್ಳುಳ್ಳಿ ಹೊಟ್ತದೆ. ಎಣ್ಣೆ ಕಾದದೆ. ನಾ ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿಕೊಂಡಿದ್ದೆ, ಇದೆ ಇದು ಹಾಕ್ತೆ ಈಗ. ಇದು ಒಗ್ಗರಣೆ ಹಾಕೋದಂದ್ರೆ ಬೇಜಾರು, ಇಡೀ ಊರೆಲ್ಲ ಸಿಡಿತದೆ ಅದು. ಈಗ ಹನಿ ಸಾಸಿವೆ ಹಾಕಂತೆ, ಸ್ವಲ್ಪ ಇಂಗು. ಈಗ ಆಯ್ತು, ಈಗ ಒಗ್ಗರಣೆ ಆಯ್ತು. ಇದಾದ್ರೆ ಉಪ್ಪಿನಕಾಯಿ ಹಾಕೊಂಡ್ರೆ ಆಯ್ತು. ಎಣ್ಣೆಗೆ ಯಾವತ್ತು ಬೆಳ್ಳುಳ್ಳಿನೇ ಮೊದಲು ಹಾಕ್ಬೇಕು. ಸಾಸಿವೆ ಹಾಕ್ಬಿಟ್ರೆ ಕತ್ತೋಗ್ಬಿಡ್ತದೆ, ಕೈ ಕೈ ಆಗ್ತದೆ ತಿನ್ಬೇಕಾರೆ. ಬೆಳ್ಳುಳ್ಳಿ ಆದರೆ ಘಮ ಬಿಟ್ಕೊಂತದೆ. ಈಗ ಇದಾಯ್ತು, ನಿಮಗೆ ಕರಿಬೇವು ಬೇಕಾದ್ರೆ ಹಾಕೊಳ್ಬೋದು ನೀವು. ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕಿದೆ.
ಯಪ್ಪ, ಏನು ಹೊಗೆ ಬಂತಪ್ಪ. ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು, ಉಪ್ಪಿನಕಾಯಿ ರೆಡಿ ಆಯ್ತು. ನೋಡಿ ಫ್ರೆಂಡ್ಸ್, ನಿಮಗೂ ಮಾವಿನಕಾಯಿ ಸಿಕ್ಕಿದ್ರೆ ಈ ಥರ ಉಪ್ಪಿನಕಾಯಿ ಹಾಕಿಟ್ಕೊಳ್ಳಿ, ಮಸ್ತಾಗ್ತದೆ ಉಪ್ಪಿನಕಾಯಿ ಬೇಕಾದ್ರೆ ಈ ಥರ ಮಾಡಿದ್ರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಉಪ್ಪಿನಕಾಯಿ ಹೆಂಗೆ ಮಾಡಿದೆ ಅಂತೇಳಿ ನಾನು. ಇದೆ ಉಪ್ಪಿನಕಾಯಿ ಆಯ್ತು. ಇದು ಇನ್ನೊಂದು ಹದಿನೈದು ದಿವಸ ಅಡ್ಡಿಲ್ಲ ನಮಗೆ. ನಾವು ಪ್ಯಾಟಿ ಉಪ್ಪಿನಕಾಯಿ ಎಲ್ಲ ತಿನ್ನೋದಿಲ್ಲ, ನಮ್ಮ ಅಂಗಡಿ ಉಪ್ಪಿನಕಾಯಿ ಆಗೋದಿಲ್ಲ ನಮಗೆ. ಹುಳಿ ಪುಡಿ ಹಾಕ್ತಾರಲ್ಲ, ಅದೊಂಥರ ಎದೆ ಸುತ್ತು ಬರ್ತದೆ. ಅದಕ್ಕೆ ನಾ ಈ ಥರ ಮನೇಲೇ ಉಪ್ಪಿನಕಾಯಿ ಮಾಡ್ಕಂತೆ. ಮಾವಿನಕಾಯಿ ಇಲ್ದಿದ್ರೆ ಲಿಂಬುದು ಮಾಡ್ಕಂತೆ. ಲಿಂಬು ಉಪ್ಪಿನಕಾಯಿನೂ ಮಸ್ತ್ ಆಗ್ತದೆ, ಅದು ನಂಗಷ್ಟು ಸೇರೋದಿಲ್ಲ, ನಮ್ಮ ಹಸ್ಬೆಂಡಿಗೆಲ್ಲ ರಾಶಿ ಸೇರ್ತದೆ ಅದು. ಈಗ ಈ ಮಾವಿನಕಾಯಿ ಉಪ್ಪಿನಕಾಯಿನ ಈ ಗಾಜಿನ ಬಾಟ್ಲಿಗೆ ಹಾಕಿಡಬೇಕು. ಗಾಜಿನ ಬಾಟ್ಲಲ್ಲಿ ಹಾಕಿಟ್ರೆ ಬೇಗ ಹಾಳಾಗೋದಿಲ್ಲ. ನೀವು ಪ್ಲಾಸ್ಟಿಕ್ ಬಾಟ್ಲಲ್ಲೆಲ್ಲ ಹಾಕೋಕೆ ಹೋಗೋಕ್ಕಿಲ್ಲ ಉಪ್ಪಿನಕಾಯಿನ, ಯಾವುದು ಹಾಕೋಕ್ಕಿಲ್ಲ. ಉಪ್ಪಿನಕಾಯಿ ಅಂತಲ್ಲ, ಪ್ಲಾಸ್ಟಿಕ್ ಬಾಟ್ಲಲ್ಲಿ ಯಾವುದು ಹಾಕೋಕ್ಕಿಲ್ಲ. ಇದು ಹಾಕಿಡ್ತೆ ಹಂಗೆ ಹಾಕಿ ನಾ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೆ. ಉಪ್ಪಿನಕಾಯಿ ಬೇಕಾದ್ರೆ ಸೂಪರ್ ಆಗ್ತದೆ ಈ ಥರ ಮಾಡಿದ್ರೆ. ನಿಮಗೂ ಏನಾದರೂ ಮಾವಿನಕಾಯಿ ಸಿಕ್ಕಿದ್ರೆ ನೀವು ಮಾಡಿಟ್ಕೊಳ್ಳಿ ಹಿಂಗೆ. ಆದರೆ ಎಂಥದ್ದು ನೀರಿನ ಅಂಶ ಇರೋಕ್ಕಿಲ್ಲ. ಮತ್ತು ಉಪ್ಪಿನಕಾಯಿ ನೀವು ಪಾತ್ರೆ ತಗೊಳ್ತೀರಲ್ಲ, ಈ ಸ್ಪೂನ್ ಆಗಿರ್ಬೋದು ಅಥವಾ ಈ ಪಾತ್ರೆ ಆಗಿರ್ಬೋದು, ಒಂದು ಚೂರು ನೀರಿನ ಅಂಶ ಇರೋಕ್ಕಿಲ್ಲ. ನೀವು ಜಾಸ್ತಿ ದಿವಸ ಎಲ್ಲ ಇಟ್ಕೊಳ್ಳೋದಿದ್ರೆ ಹಾಳಾಗ್ಬಿಡ್ತದೆ, ಹುಳಾಗ್ಬಿಡ್ತದೆ ಅದು. ಇಷ್ಟೇ ಕೆಲಸ, ಮತ್ತು ಏನಿಲ್ಲ ಉಪ್ಪಿನಕಾಯಿ ಇದೇನು ದೊಡ್ಡ ಕೆಲಸ ಅಲ್ಲ. ಯಾರು ಗೊತ್ತಿಲ್ವ ಅವ್ರು ನೋಡಿ ತಿಳ್ಕೊಂಡು ಹೇಳ್ಕೊಂಡು ನಾ ಮಾಡಿದೆ ವಿಡಿಯೋನ. ನೋಡಿ ಫ್ರೆಂಡ್ಸ್, ಒಂದು ಬಾಟ್ಲ್ ಆಯಿತು ಫುಲ್. ಜಾಸ್ತಿ ಏನು ಉಪ್ಪಿನಕಾಯಿ ಮಿಡಿ ಇಲ್ಲಾಗಿತ್ತು, ಒಂದು ಹದಿನೈದು ಇಪ್ಪತ್ತಿತ್ತು ಅಷ್ಟೇ. ಇಷ್ಟು ಉಪ್ಪಿನಕಾಯಿ ಆಯಿತು. ಕರೆಕ್ಟಾಗಿ ಒಂದು ಬಾಟ್ಲ್ ಆಯ್ತು. ಒಂದು ತಿಂಗಳ ಮೇಲೆ ಬರ್ತದೆ ಇದು. ಉಪ್ಪಿನಕಾಯಿ ರೆಡಿ. ಮತ್ತೆಂತ ಗೊತ್ತದೆ, ಈ ಹಸಿ ಮಾವಿನಕಾಯಿ ಬರ್ತದೆ ಅಲ್ಲಿ, ಅದರೆಲ್ಲ ಮತ್ತೆ ಈ ಥರ ಉಪ್ಪಿನಕಾಯಿ ಮಾಡಿದ್ರೆ ಅದು ಉಳಿಯೋದಿಲ್ಲ ಜಾಸ್ತಿ ದಿವಸ, ಹಾಳಾಗ್ಬಿಡ್ತದೆ. ಈ ಥರ ಮಿಡಿ ಉಪ್ಪಿನಕಾಯಿ ಮಿಡಿ ಬಿತ್ ಬರ್ತದೆ ಅಲ್ಲಿ, ಚಿಕ್ಕ ಚಿಕ್ಕದು ಮಾವಿನಕಾಯಿ ಮಿಡಿ, ಅದ್ರ ಮಾತ್ರ ಈ ಥರ ಉಪ್ಪಿನಕಾಯಿ ಮಾಡಿದ್ರೆ ರಾಶಿ ದಿವಸ ಉಳಿತದೆ. ಮತ್ತು ಹಸಿ ಮಾವಿನಕಾಯಿ ತಂದ್ಕೊಂಡು ನಾವು ಈ ಥರ ಉಪ್ಪಿನಕಾಯಿ ಹಾಕೊಂಡ್ರೆ ಅದು ಹದಿನೈದೇ ದಿವಸ ಮತ್ತು ಹಾಳಾಗೋಗ್ಬಿಡ್ತದೆ. ಮತ್ತು ಕಡೆಗೆ ಅಂದ್ಕೊಳ್ಳೋರು ಯಾವ ಮಾವಿನಕಾಯಿ ಹಾಕಿದ್ರು ವರ್ಷಗಟ್ಟಲೆ ಇಡ್ಬೋದು ಅಂತೇಳಿ. ಹಾಗೇನಿಲ್ಲ, ಅದು ಹಸಿ ಮಾವಿನಕಾಯಿ ಬರ್ತದೆ ಇಲ್ಲಿ, ಅದು ಅಷ್ಟು ದಿವಸ ಉಳಿಯೋದಿಲ್ಲ. ಅದು ಎಂತ ಈ ಬೂರ್ಸ್ಗಿಡ್ತದೆ ಅಂತಾರೆ ನಮ್ಮ ಕಡೆಗೆ, ಬೆಳ್ಳಗಾಗ್ಬಿಡ್ತದೆ ಅದು ಮೇಲ್ಗಡೆಯಿಂದ, ಆ ಥರ ಆಗ್ತದೆ. ಹಸಿ ಮಾವಿನಕಾಯಿ ಎಲ್ಲ ಮತ್ತು ಉಳಿಯೋಕೆ ಹೋಗೋದಿಲ್ಲ. ಈ ಥರ ಉಪ್ಪಿನಕಾಯಿ ಮಿಡಿ ಆದರೆ ಒಂದು ಎರಡು ವರ್ಷ ಆದ್ರು ಉಳೀತದೆ ಚಲೋ ಮಾಡಿ ಇಟ್ಕೊಂಡ್ರೆ. ಅಂದರೆ ನೀರಿನ ಅಂಶ ಎಲ್ಲ ಏನು ತಾಗದೆ ಹೋದರೆ ಒಂದು ಎರಡು ವರ್ಷ ಆದ್ರು ಉಳೀತದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಉಪ್ಪಿನಕಾಯಿ ಮಾಡ್ಕೊಳ್ಳೋದು ಹೇಳಿ. ನಿಮಗೂ ಏನಾದರೂ ಮಾವಿನಕಾಯಿ ಈ ಥರ ಮಾವಿನಕಾಯಿ ಮಿಡಿ ಎಲ್ಲ ಸಿಕ್ಕಿದ್ರೆ ಉಪ್ಪಿನಕಾಯಿ ಮಾಡ್ಕೊಳ್ಳಿ, ಚಲೋ ಆಗ್ತದೆ, ಸುಮಾರು ದಿವಸವರೆಗೂ ಇಟ್ಕೊಂಡು ತಿನ್ನೋಕತ್ತದೆ. ಸರಿ, ನಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗ್ತದೆ ನೋಡಿ ಅವರೆಲ್ಲ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ. ಬರೀ ಈ ವಿಡಿಯೋ ನೋಡ್ಕೊಂಡೆ ಸುಮ್ಮನೆ ಉಳಿಯೋದಲ್ಲ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಬೇಕು. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಇರ್ತದೆ, ಈ ಥರ ಗಂಟೆ ಶೇಪಲ್ಲಿ, ಟ್ರಯಾಂಗಲ್ ಶೇಪಲ್ಲಿ, ಅದು ಆಲ್ ಅನ್ನೋ ಒಂದು ಆಪ್ಷನ್ ಇರ್ತದೆ, ಎ ಎಲ್ ಎಲ್, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾ ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮ್ಗೆ ನೋಟಿಫಿಕೇಷನ್ ಬರ್ತದೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮತ್ತೆ ಸಿಗ್ತೆ. ಹಾಂ, ಬಾಯ್.